ಆಲೂ ಪರೋಟ ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಆಲೂಗಡ್ಡೆ ಪಲ್ಯ ಉಳಿದ್ರೆ ಹೀಗೆ ಮಾಡಿಕೊಳ್ಳಿ. ಆಲೂಗಡ್ಡೆ ಒಂದು ಬೇಯಿಸ್ಕೊಂಡಿದ್ದೇನೆ. ಇದು ಚಿಲ್ಲಿ ಚಟ್ನಿ. ಇದನ್ನು ತಿರುಕೊಂಡಿದ್ದು ಒಂದು ಲಾಗಲ್ಲಿ ತೋರಿಸ್ತೇನೆ. ಈ ಥರ ತಿರುಕೊಂಡಿದ್ದೇನೆ ಇದನ್ನು. ಆಮೇಲೆ ಒಂದು ಉಳ್ಳಾಗಡ್ಡೆ ಸಣ್ಣ, ಭಾಳ ಸಣ್ಣಗೆ ಹೆಚ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ, ಗೋಧಿ ಹಿಟ್ಟು. ಗೋಧಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಥರ ನಾದಿಕೊಳ್ಳೋಣ. ಹಿಟ್ಟು ನಾದಿಕೊಳ್ಳಲು ಸ್ವಲ್ಪ ಎಣ್ಣೆ, ಸ್ವಲ್ಪ ಹಾಲು ಹಾಕಿಕೊಳ್ಳಿ, ಸ್ವಲ್ಪ ಸಾಲ್ಟ್ ಹಾಕಿ ನಾದಿಕೊಳ್ಳಿ. ಈ ಥರ ನಾದ್ಕೊಂಡು 2 ತಾಸು ನೆನೆಯಲು ಬಿಡಿ. ನಾನಿಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೈದಾ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ಮೈದಾ ಹಿಟ್ಟಾದರೆ ಜಗ್ದಂಗೆ ಆಗ್ತಾವೆ, ಗೋಧಿ ಹಿಟ್ಟಾದರೆ ಮೃದು ಆಗ್ತಾವೆ. ಹಾಲು ಗೋಧಿ ಹಿಟ್ಟಿಗೆ ಯಾಕೆ ಹಾಕೋದಂದ್ರೆ ಸಾಫ್ಟ್ ಆಗ್ತಾವೆ ಚಪಾತಿ, ಆದ್ದರಿಂದ ಹಾಲು ಯೂಸ್ ಮಾಡ್ತೇವೆ. ಈಗ ಪರೋಟಾದ ಬಾಜಿ ರೆಡಿ ಮಾಡ್ಕೊಳ್ಳೋಣ. ಅದ್ರೊಳಗೆ ಸ್ಟಫಿಂಗ್ ಮಾಡಲಿಕ್ಕೆ ಸ್ವಲ್ಪ ಒಲೆ ಮೇಲೆ ಫ್ಯಾನ್ ಇಟ್ಟುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹಂಗೆ ಹಸಿದನ್ನು ಕಲಸ್ಕೊಂಡು ತುಂಬೋದು. ಆದರೆ ಉಳ್ಳಾಗಡ್ಡಿ ಬೇಡ ಅನ್ನೋರು ಹಾಗೆ ಹಸಿದೆ ಕಲಸಿ, ಉಳ್ಳಾಗಡ್ಡಿ ಬೇಕಂದರೆ ಈ ಥರ ಮಾಡಿ. ಎಣ್ಣೆ ಕಾದ ನಂತರ ಸಾಸಿವೆ, ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಖಾರ, ಆಮೇಲೆ ಸಣ್ಣಗೆ ಹೆಚ್ಚಿಕೊಂಡಿದ್ದ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿನ ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಆಲೂಗಡ್ಡೆ ಈ ಥರ ಮೆತ್ತಗೆ ಮಾಡಿದ್ದು ಅದಕ್ಕೆ ಹಾಕಿ ಚೆನ್ನಾಗಿ ಕಲಸೋಣ. ಹೀಗೆ ಅದರಲ್ಲಿ ಚೆನ್ನಾಗಿ ಆಲೂಗಡ್ಡೆ ಕಲಸಿಕೊಳ್ಳಿ ಅದನ್ನು. ಆಮೇಲೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಮಸಾಲೆ ಹಾಕಿ ಕಲಸಿಕೊಳ್ಳೋಣ. ಮತ್ತು ಹಿಟ್ಟನ್ನು ಚೆನ್ನಾಗಿ ಹೀಗೆ ನಾದಿಕೊಳ್ಳಿ. ಈ ಥರ ಒಂದು ಹಾಳೆ ತೊಗೊಂಡು ಇದ್ರ ಮೇಲೆ ಲಟ್ಟಿಸೋಣ. ಇವನ್ನು ಹೀಗೆ ಉಂಡೆ ಉಂಡೆ ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ ಮಾಡಿಕೊಂಡಿದ್ದೇನೆ. ಹೀಗೆ ಒಂದು ಚಪಾತಿ ಉಂಡೆ ತೊಗೊಂಡಿದ್ದೆ ಹಿಟ್ಟಿಂದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳೋಣ. ಎಣ್ಣೆ ಹಾಕಿಕೊಟ್ಟು ಸುತ್ತಲೂ ಹಚ್ಚಿಕೊಳ್ಳಿ. ಆಮೇಲೆ ಇದನ್ನು ಹೀಗೆ ತಟ್ಟಿಕೊಂಡು ಸ್ವಲ್ಪ ಅಗಲಾಗಿ ಲಟ್ಟ ಮಾಡಿಕೊಂಡು ಇದಕ್ಕೆ ಮಧ್ಯೆ ಇಟ್ಟು ಸ್ಟಫಿಂಗ್ ಮಾಡಿಕೊಳ್ಳುತ್ತೇನೆ. ಹೀಗೆ ಮಧ್ಯೆ ತುಂಬಿಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಎಣ್ಣೆಯಿಂದಲೇ ಫುಲ್ ಹಾಳೆ ಮೇಲೆ ಲಟ್ಟಿಸ್ಕೊಡ್ತೇನೆ, ಲಟ್ಟಿಸ್ಕೊತೇನೆ. ಅಂದರೆ ಹಾಳೆ ಆದರೆ ಬೇಗ ಈಸಿ ಆಗುತ್ತೆ ತೆಗೆದುಕೊಳ್ಳಲು. ಅದಕ್ಕೆ ಇವಾಗ ಲಟ್ಟಿಸ್ಕೊತೇನೆ. ನೋಡಿ, ಹೀಗೆ ಚೆನ್ನಾಗಿ ಹಾಳೆ ಲಟ್ಟಿಸ್ಕೊಂಡ್ರೆ ತೆಳ್ಳಗಾಗ್ತಾವೆ. ಅದಕ್ಕೆ ಈ ಥರ ಲಟ್ಟಿಸ್ಕೊಂಡೀನಿ. ಈಗ ಒಲೆಯ ಮೇಲೆ ತವ ಇಟ್ಟಿದ್ದೇನೆ. ತವ ಕಾದ ಮೇಲೆ ಆ ತವಕ್ಕೆ ಫುಲ್ ಎಣ್ಣೆ ಹಚ್ಚೋಣ. ಎಣ್ಣೆ ಹಚ್ಕೊಂಡು ಆಮೇಲೆ ಈ ಪರೋಟನ ಇದ್ರ ಮೇಲೆ ಹಾಕ್ಕೊಂಡು ಬೇಯಿಸಿಕೊಳ್ಳೋಣ. ಮತ್ತು ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕಿಕೊಂಡು, ಮೇಲೆ ಹಾಕಬೇಡಿ, ಹಸಿ ಇರುತ್ತಲ್ಲ, ಹಸಿ ಇದ್ದಾಗ ಎಣ್ಣೆ ಹಾಕಿದರೆ ಅದು ಫ್ರೈ ಆಗೋದಿಲ್ಲ. ಹೊಳಿಸಿ ಹಾಕಿದ ಮೇಲೆ ಹಾಕಿಕೊಳ್ಳೋಣ. ಹಿಂಗೆ ಬೆಂದಿದ ಮೇಲೆ ಎಣ್ಣೆ ಹಾಕಿದರೆ ಚೆನ್ನಾಗಿ ಚಪಾತಿ ಬೇಯುತ್ತೆ.
ನೋಡಿ, ಎಷ್ಟು ಚೆನ್ನಾಗಿ ಆಯಿತು ಪರೋಟ. ನೋಡಿ, ಪರೋಟ ರೆಡಿ ಆಯಿತು. ಇದಕ್ಕೆ ಸಾಸ್ ಜೊತೆ ತಿಂದರೆ ಚೆನ್ನಾಗಿ ಇರುತ್ತೆ.